ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಅಡಿಕೆ ಕೃಷಿಗೆ ಯಾವ ರೀತಿ ನಾವು ಸಾವಯವ ಗೊಬ್ಬರಗಳನ್ನು ಹಾಕಬೇಕು, ಸಾವಯವ ಗೊಬ್ಬರ ಹಾಕೋದ್ರಿಂದ ಏನೆಲ್ಲ ಉಪಯೋಗವಾಗುತ್ತೆ, ಯಾವ ಗೊಬ್ಬರವನ್ನು ಯಾವ ಟೈಮಲ್ಲಿ ಹಾಕಬೇಕು, ಯಾವ ರೀತಿಯಲ್ಲಿ ಹಾಕಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದ್ರು ಮೊದಲ ಸಲ ನಮ್ಮ ಚಾನಲ್ ವಿಸಿಟ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ನಾವು ಮುಂದೆ ಹಾಕುವಂಥ ವಿಡಿಯೋಗಳು ನೋಟಿಫಿಕೇಶನ್ ಆಗಿ ಬರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅಡಿಕೆ ಕೃಷಿ ಅನ್ನೋದು ನಾನೀಗ ಒಂದು ತೋಟ ತೋರಿಸ್ತಿದ್ದೀನಿ. ಇದು ಬಯಲು ಸೀಮೆಯಲ್ಲಿರುವಂತಹ ಅಡಿಕೆ ಕೃಷಿ. ಇದು ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಕೊಂಡೇನಹಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ಇದು ನಿಮಗೆ ಎರಡು ಎಕರೆಯಲ್ಲಿ ನಿಮಗೆ ಅಡಿಕೆ ಕೃಷಿಯನ್ನು ನೀವು ನೋಡ್ಬೋದಾಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಗಿಡದ ಬೆಳವಣಿಗೆ ಉತ್ತಮವಾಗಿರುವಂಥದ್ದು. ಇದು ಒಂದು ವರ್ಷದ ಅಡಿಕೆ ಕೃಷಿ ಆಗಿರುತ್ತೆ. ಇಲ್ಲಿ ಬಡ್ಡೆಯನ್ನು ನೋಡ್ಬೋದು ನೀವು. ಬಡ್ಡೆ ಯಾವ ರೀತಿ ದಪ್ಪ ಇದೆ ಅಂದರೆ ಈಗಾಗಲೇ ಒಂದು ವರ್ಷಕ್ಕೆ ನಮಗೆ ಒಂದು ಕೈ ಮೀರಿ ದಪ್ಪ ಬೆಳೆದಿರುವಂಥದ್ದು, ಒಂದು ಇಡಿಯಷ್ಟು ನಮಗೆ ದಪ್ಪ ಬೆಳೆದಿರುವಂಥದ್ದು, ಒಂದು ಇಡಿಗಿಂತ ಹೆಚ್ಚಿಗೆನೇ ಇದೆ. ಇನ್ನು ಕೆಲವೊಂದು ಗಿಡಗಳ ಬೆಳವಣಿಗೆ ತುಂಬ ಹಿಂದಿದೆ, ಅವುಗಳನ್ನು ರಿಪ್ಲೇಸ್ಮೆಂಟ್ ಮಾಡಿದ್ವಿ. ಬಯಲುಸೀಮೆಯಲ್ಲಿ ಯಾವ ರೀತಿ ಅಡಿಕೆ ಕೃಷಿ ಮಾಡಬೇಕು, ಯಾವ ರೀತಿ ನಾಟಿ ಮಾಡಬೇಕು ಎಲ್ಲ ನಾನು ವಿಡಿಯೋ ಹಾಕಿದ್ದೀನಿ. ಆ ವಿಡಿಯೋಗಳು ಬೇಕಂದರೆ ಆ ವಿಡಿಯೋಗಳನ್ನು ನೋಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ರೀತಿ ಯಾವ ರೀತಿ ನಾವು ಗೊಬ್ಬರದ ನಿರ್ವಹಣೆಯನ್ನು ನೋಡ್ಕೊಳ್ಬೇಕು ಅಡಿಕೆ ಕೃಷಿಗೆ ಸಂಬಂಧಪಟ್ಟಂತೆ ಬಂದಾಗ, ಸಾವಯವವಾಗಿ ನಾವು ಮಾಡಿದರೆ ಬೆಸ್ಟಾ ಅಥವಾ ರಾಸಾಯನಿಕವಾಗಿ ನಾವು ಮಾಡಿದರೆ ಬೆಸ್ಟಾ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದನ್ನು ನಾಟಿ ಮಾಡಿ ಒಂದು ವರ್ಷ ಆಯಿತು. ಈ ಬಯಲು ಸೀಮೆಯಲ್ಲಿ ನೀವೇನಾದರೂ ಅಡಿಕೆ ಕೃಷಿ ಮಾಡ್ಬೇಕು ಅನ್ಕೊಂಡಿದ್ರೆ ಅದಕ್ಕಿಂತ ಮುಂಚೆ ನೀವು ಕೆಲವೊಂದು ವಿಡಿಯೋಗಳನ್ನು ನೋಡಬೇಕಾಗತ್ತೆ. ಏಕೆಂದರೆ ಕೆಲವೊಂದಿಷ್ಟು ಅಂಶಗಳನ್ನು ಗಮನದಲ್ಲಿಟ್ಕೊಂಡು ನಾವು ಅಡಿಕೆ ಕೃಷಿಯನ್ನು ಮಾಡಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ನಿರ್ವಹಣೆ, ಅಡಿಕೆ ಗಿಡಕ್ಕೆ ನಿರ್ವಹಣೆಗೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಹಾಕಿದ್ದೀನಿ. ಆ ವಿಡಿಯೋಗಳನ್ನು ನೋಡಿ ಅದಾದ ನಂತರ ನೀವು ಈ ಅಡಿಕೆ ಕೃಷಿಗೆ ಮುಂದಾಗಬೇಕಾಗುತ್ತೆ. ಏಕೆಂದರೆ ಬಯಲು ಪ್ರದೇಶದಲ್ಲಿ ನಾವು ಈಗ ಅಡಿಕೆ ಕೃಷಿ ಬೆಳೆಯುತ್ತೋ ಅಥವಾ ಇಲ್ವೋ ಅನ್ನೋದೇ ಗೊತ್ತಿರಲಿಲ್ಲ. ಆದರೆ ಅಡಿಕೆ ಕೃಷಿ ಈಗ ನಮ್ಮ ಕಡೆಯೂ ಸಹ ಅತಿ ಹೆಚ್ಚಾಗಿ ಮಾಡ್ತಾ ಇದ್ದಾರೆ. ಅತಿ ಹೆಚ್ಚಾಗಿ ಈ ಅಡಿಕೆ ಕೃಷಿಯನ್ನು ಸಹ ನಾಟಿ ಮಾಡ್ತಾ ಇದ್ದಾರೆ. ಹಾಗಾಗಿ ಮೊದಲು ನೀವು ಆ ವಿಡಿಯೋಗಳನ್ನು ನೋಡಿ, ಅದಾದಮೇಲೆ ನೀವು ಅಡಿಕೆ ಕೃಷಿ ಮಾಡಬೇಕಾ ಬೇಡವೋ ಅನ್ನೋ ನಿರ್ಧಾರವನ್ನು ನಿಮಗೆ ನೀವು ತಗೊಳ್ಬೇಕಾಗುತ್ತೆ. ಯಾಕೆಂದರೆ ಸುಮ್ಮನೆ ಎಲ್ಲರೂ ಆ ಈ ಅಡಿಕೆ ಕೃಷಿ ಮಾಡ್ತಾ ಇದ್ದಾರೆ ಅಂತ ನೀವು ಸಹ ಅಡಿಕೆ ಕೃಷಿ ಮಾಡಬೇಡಿ. ಅತಿ ಹೆಚ್ಚು ಹೊಲ ಇತ್ತು, ಇನ್ನೂ ಸುಮ್ಮನೆ ನಮಗೆ ಹೊಲ ವೇಸ್ಟ್ ಬಿಡ್ತಾ ಇದ್ದೀವಿ ಅನ್ನೋದಾದರೆ ಈ ಅಡಿಕೆ ಕೃಷಿಯನ್ನು ನೀವು ಮಾಡ್ಬೋದಾಗಿರುತ್ತೆ. ಒಂದು ಇನ್ನೊಂದು ನೀರಿನ ನಿರ್ವಹಣೆ, ನೀರು ಖಂಡಿತವಾಗಿ ಬೇಕೇ ಬೇಕು. ನಮ್ಮ ಬಯಲು ಪ್ರದೇಶದಲ್ಲಿ ನೀರಿಲ್ಲ ಅಂದರೆ ಈ ಅಡಿಕೆ ಕೃಷಿ ಬದುಕಲ್ಲ. ಹಾಗಾಗಿ ನೀರಿನ ನಿರ್ವಹಣೆ ತುಂಬ ಮುಖ್ಯ ಆಗುತ್ತೆ. ನೀರಿದ್ದಲ್ಲಿ ಮಾತ್ರ ಈ ಅಡಿಕೆ ಕೃಷಿಗೆ ಮುಂದಾಗಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾವು ಆ ಗೊಬ್ಬರದ ನಿರ್ವಹಣೆಗೆ ಸಂಬಂಧಪಟ್ಟಂತೆ ನೋಡ್ತಾ ಹೋಗೋಣ. ಇದರಲ್ಲಿ ನಿಮಗೆ ಗೊಬ್ಬರ ನಿರ್ವಹಣೆ ಅಂತ ಬಂದಾಗ ರಾಸಾಯನಿಕವಾಗಿ ಮಾಡೋದು ಬೆಸ್ಟಾ ಅಥವಾ ಸಾವಯವವಾಗಿ ಮಾಡೋದು ಬೆಸ್ಟ್ ಅಂತ ಬಂದಾಗ, ಸಾವಯವವಾಗಿ ಮಾಡಿದರೆ ತುಂಬ ಖರ್ಚು ನಿಮಗೆ ಕಡಿಮೆ ಆಗುತ್ತೆ, ಯಾವುದೇ ರೀತಿಯ ಖರ್ಚು ಬರಲ್ಲ. ಒಂದು ಇನ್ನೊಂದು, ನೀವು ನಿಮ್ಮ ಹೊಲದ ಫಲವತ್ತತೆಯನ್ನು ಹೆಚ್ಚಿಕೊಳ್ಬೇಕು. ನಮ್ಮ ಗಿಡಗಳಿಗೆ ಯಾವುದೇ ರೀತಿ ರೋಗ ಬರಬಾರ್ದು ಅಂದರೆ ಸಾವಯವವಾಗಿ ಮಾಡಬೇಕು. ರಾಸಾಯನಿಕವನ್ನು ನೀವು ಎಷ್ಟು ಬಳಸ್ತಾ ಹೋಗ್ತೀರೋ ಅಷ್ಟು ನಿಮಗೆ ನಿಮ್ಮ ಹೊಲದ ಫಲವತ್ತತೆ ನಾಶವಾಗುತ್ತೆ, ಗಿಡದ ಬೆಳವಣಿಗೆ ಆಗಲ್ಲ, ಮುಂದೆ ಇಳುವರಿ ಬರಲ್ಲ, ಹಾಗೆ ಹಲವಾರು ರೋಗಗಳು ಪದೇ ಪದೇ ಕಾಣಿಸ್ಕೊಳ್ಳುವ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಸಾವಯವವಾಗಿ ಮಾಡುವುದೇ ಬೆಸ್ಟು. ಅಂದರೆ ಈ ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ, ಎರೆಹುಳು ಗೊಬ್ಬರ, ಈ ರೀತಿ ಗೊಬ್ಬರಗಳನ್ನೇ ನೀವು ಬಳಸ್ಕೊಂಡು ನೀವು ಕೃಷಿ ಮಾಡಿದರೆ ತುಂಬ ಅನುಕೂಲ ಆಗುತ್ತೆ. ಆವಾಗ ನಿಮ್ಮ ತೋಟದಲ್ಲಿ ಯಾವುದೇ ರೀತಿಯ ರೋಗ ಕಂಡು ಬರಲ್ಲ. ನಿಮ್ಮ ಮಣ್ಣಿನ ಫಲವತ್ತತೆ ಏನಿದೆ ಅದು ಕೂಡ ತುಂಬ ಚೆನ್ನಾಗಿರುವಂಥದ್ದು.
ಇನ್ನು ನಿಮ್ಮ ಹೊಲ, ನಿಮ್ಮ ಮನೆ, ನಿಮ್ಮದೇನಾದರೂ ಜಮೀನಿತ್ತಂದರೆ ನೀವು ಒಂದು ಎರಡು ಮೂರು ಆಕಳ ಅಥವಾ ಎತ್ತು ಈ ರೀತಿ ಏನಾರು ಇದ್ದಲ್ಲಿ ನಿಮಗೆ ಯಾವುದೇ ರೀತಿ ಖರ್ಚಿಲ್ಲದೆ ನಿಮಗೆ ಗೊಬ್ಬರ ಸಿಗುತ್ತೆ. ಅಂದರೆ ಕೊಟ್ಟಿಗೆ ಗೊಬ್ಬರ, ಸಗಣಿ ಗೊಬ್ಬರ ನಿಮಗೆ ಉತ್ತಮವಾಗಿ ಸಿಗುತ್ತೆ. ಅದನ್ನೇ ನೀವು ನಿಮ್ಮ ತೋಟಗಳಿಗೆ ಬಳಸ್ಕೊಳ್ಬೋದು. ಇಲ್ಲ ನಮ್ಮಂಥವು ಏನು ಇಲ್ಲ ಅಂದಾಗ ನೀವು ಬೇರೆ ಕಡೆ ಪರ್ಚೇಸ್ ಮಾಡಬೇಕಾಗುತ್ತೆ. ಅಂದರೆ ನಿಮ್ಮ ಊರಲ್ಲೇ ಸಿಗ್ತಾ ಇರುತ್ತೆ, ಅದನ್ನು ನೀವು ತೆಗೆದುಕೊಂಡು ಹಾಕಬೇಕು. ಇಲ್ಲ ಎರೆಹುಳ ಗೊಬ್ಬರಗಳು ಸಿಗ್ತವೆ, ಎರೆಹುಳ ಗೊಬ್ಬರವನ್ನು ಸಹ ನೀವು ಹಾಕ್ಬೋದಾಗಿರುತ್ತೆ. ಅದನ್ನು ಹಾಕೋದ್ರಿಂದನೂ ಸಹ ಗಿಡದ ಬೆಳವಣಿಗೆ ಉತ್ತಮವಾಗುತ್ತೆ. ಇವತ್ತು ನಾನು ಇಲ್ಲಿ ಎರೆಹುಳ ಗೊಬ್ಬರವನ್ನು ಹಾಕಿದ್ವಿ, ಎಲ್ಲಿಂದ ತಗೊಂಡು ಬಂದಿದ್ವಿ, ಯಾವ ರೇಟಿಗೆ ತಗೊಂಡ್ಬಂದಿದ್ವಿ ಅನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಬಡ್ಡೆಯಲ್ಲಿ ನೀವು ಎರೆಹುಳ ಗೊಬ್ಬರವನ್ನು ನೋಡ್ಬೋದಾಗಿರುತ್ತೆ. ಇದನ್ನು ನಿನ್ನೆ ನಾವು ಎರೆಹುಳ ಗೊಬ್ಬರವನ್ನು ಹಾಕಿರುವಂಥದ್ದು. ಈ ಎರೆಹುಳ ಗೊಬ್ಬರ ಹಾಕೋಕ್ಕಿಂತ ಮುಂಚೆ ಏನು ಮಾಡ್ಬೇಕಂದ್ರೆ, ಇಲ್ಲಿ ನೋಡ್ಬೋದು ನೀವು, ಈ ಗಿಡದ ಸುತ್ತ ಏನಿದೆ ಅಲ್ಲಿ ಹುಲ್ಲು ಬೆಳೆದಿರುತ್ತಲ್ಲ, ಆ ಹುಲ್ಲನ್ನು ನೀವು ಕೈಯಲ್ಲಿ ಕ್ಲೀನ್ ಮಾಡಿಸ್ಬೇಕಾಗತ್ತೆ. ನೀವು ಯಾವುದೇ ರೀತಿಯ ಚೂಪಾದ ಆಯುಧಗಳನ್ನು ಬಳಸುವಂತಿಲ್ಲ, ಬೇರುಗಳಿಗೆ ಹಾನಿ ಆಗದ ರೀತಿಯಲ್ಲಿ ನೀವು ಇಲ್ಲಿ ಬಡ್ಡೆಯ ಸುತ್ತರದ ಎರಡು ಅಡಿ ಸುತ್ತರದ ನೀವು ಕ್ಲೀನ್ ಮಾಡಿಸ್ಬೇಕಾಗತ್ತೆ. ಕ್ಲೀನ್ ಮಾಡಿಸಿದ್ದಾದಮೇಲೆ ನೀವು ಗೊಬ್ಬರವನ್ನು ಹಾಕಬೇಕು. ಏಕೆಂದರೆ ನೀವು ಹಾಕಿದಂಥ ಗೊಬ್ಬರ ಏನಿದೆ ಅದು ಹುಲ್ಲು ತಿನ್ನುವ ಚಾನ್ಸಸ್ ಅತಿ ಹೆಚ್ಚಾಗಿರುತ್ತೆ. ಹಾಗಾಗಿ ಅದರ ಸುತ್ತ ಏನು ಹುಲ್ಲು ಬೆಳೆದಿರುತ್ತೋ ಅದನ್ನು ಫಸ್ಟ್ ಕ್ಲೀನ್ ಮಾಡಿಸಿ ಅದಾದಮೇಲೆ ನೀವು ಗೊಬ್ಬರ ಹಾಕಿದರೆ ಆ ಗಿಡಕ್ಕೆ ಸರಿಯಾಗಿ ತೆಗೆದುಕೊಳ್ಳುತ್ತೆ. ಅಲ್ಲಿ ಹುಲ್ಲು ಹುಟ್ಟೋದ್ರೊಳಗೆ ಆ ಗೊಬ್ಬರ ಆ ಗಿಡಕ್ಕೆ ಗಿಡ ಏನಿದೆ ಅದು ಹೀರಿಕೊಂಡಿರುತ್ತೆ. ಹಾಗಾಗಿ ಇದನ್ನು ನೀವು ಹುಲ್ಲು ಕ್ಲೀನ್ ಮಾಡಿಸಿದ್ದಾದ್ಮೇಲೆ ನೀವು ಗೊಬ್ಬರವನ್ನು ಹಾಕಬೇಕಾಗತ್ತೆ. ಇನ್ನು ನಾವು ಯಾವ ಟೈಮಲ್ಲಿ ಈ ಅಡಿಕೆ ಗಿಡಗಳಿಗೆ ಗೊಬ್ಬರ ಹಾಕ್ಬೇಕಂತ ಬಂದಾಗ ನೀವು ಆರು ತಿಂಗಳಿಗೆ ಒಂದು ಸಲ ಗೊಬ್ಬರ ಕೊಟ್ಟರು ನಡೆಯುತ್ತೆ. ಅಥವಾ ನಿಮ್ದೇನಾದ್ರು ಅತಿ ಹೆಚ್ಚು ಕೊಟ್ಟಿಗೆ ಗೊಬ್ಬರ ಇದ್ದರೆ ಮೂರು ತಿಂಗಳು ನಾಲ್ಕು ತಿಂಗಳು ಮೂರು ತಿಂಗಳು ಅಥವಾ ನಾಲ್ಕು ತಿಂಗಳಿಗೆ ಒಂದು ಸಲ ಕೊಟ್ಟರು ನಡೆಯುತ್ತೆ. ಅತಿ ಹೆಚ್ಚು ಕೊಟ್ಟರು ಇದೇನು ಯಾವುದೇ ರೀತಿಯ ಹಾನಿಕಾರಕ ಅಲ್ಲ, ಇದೇನು ರಾಸಾಯನಿಕನೂ ಅಲ್ಲ ಬಿಡು, ಗಿಡಕ್ಕೆ ಎಫೆಕ್ಟ್ ಆಗುತ್ತೆ ಅನ್ನೋಕ್ಕೆ ನಮ್ಮ ಹೊಲದ ಫಲವತ್ತತೆ ಏನಿದೆ ಅದನ್ನು ಹೆಚ್ಚಿಗೆ ಆಗುತ್ತಾ ಹೋಗುತ್ತೆ. ಈ ಹಿಂದೆ ಕೊಟ್ಟಿಗೆ ಗೊಬ್ಬರವನ್ನು ಕೊಟ್ಟಿದ್ರು, ಅದಾದ ನಂತರ ಈಗ ಎರೆಹುಳ ಗೊಬ್ಬರವನ್ನು ತರಿಸಿ ಎರೆಹುಳ ಗೊಬ್ಬರವನ್ನು ಇಲ್ಲಿ ಹಾಕಿರುವಂಥದ್ದು. ಇದು ಎರೆಹುಳ ಗೊಬ್ಬರವನ್ನು ಎಲ್ಲಿಂದ ತರಿಸಿದ್ರೆ ಅಂದರೆ ಇದು ಕೃಷಿ ಇಲಾಖೆಯಲ್ಲಿ ನಿಮಗೆ ಸಿಗುತ್ತೆ. ನಿಮ್ಮ ತಾಲೂಕಲ್ಲಿ ಬರುವಂಥ ಕೃಷಿ ಇಲಾಖೆ ಅಥವಾ ಹೋಬಳಿಯಲ್ಲಿ ಬರುವಂಥ ಕೃಷಿ ಇಲಾಖೆಗಳನ್ನು ನೀವು ಭೇಟಿ ನಡೆದ ಭೇಟಿ ಮಾಡಿದಾಗ ಅಲ್ಲಿ ನಿಮಗೆ ಕಡಿಮೆ ರೇಟಿನಲ್ಲಿ ನೂರ ಇಪ್ಪತ್ತು ನೂರ ಐವತ್ತು ರೂಪಾಯಿ ಚೀಲದಲ್ಲಿ ನಿಮಗೆ ಈ ಎರೆಹುಳ ಗೊಬ್ಬರ ಸಿಗುತ್ತೆ. ಅಲ್ಲಿಂದ ನೀವು ಕಡಿಮೆ ಖರ್ಚಿನಲ್ಲಿ ತೆಗೆದುಕೊಂಡು ಬಂದು ನೀವು ಹಾಕ್ಬೋದಾಗಿರುತ್ತೆ. ನೀವು ಸಪ್ರೇಟಾಗಿ ತಗೊಂತೀರಂದ್ರೆ ಅಲ್ಲಿ ರೇಟ್ ಜಾಸ್ತಿನೇ ಇರುತ್ತೆ, ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಚೀಲನೂ ಈ ಎರೆಹುಳ ಗೊಬ್ಬರ ಮಾರ್ತಾರೆ. ಆದರೆ ಕೃಷಿ ಇಲಾಖೆಯಲ್ಲೇ ನಿಮಗೆ ಕಡಿಮೆ ರೀತಿಯಲ್ಲೇ ಸರ್ಕಾರದಿಂದನೇ ನಿಮಗೆ ಎರೆಹುಳ ಗೊಬ್ಬರ ಸಿಗೋದ್ರಿಂದ ನೀವು ಅವುಗಳನ್ನು ನೀವು ಬೆಳೆಸ್ಕೊಂಡು ಅವುಗಳನ್ನು ಬಳಸ್ಕೊಂಡು ನೀವು ಕಡಿಮೆ ಖರ್ಚಿನಲ್ಲೇ ಈ ಎರೆಹುಳ ಗೊಬ್ಬರ ಹಾಕಿ ನಿಮ್ಮ ಗಿಡಗಳನ್ನು ಬೆಳೆಸ್ಬೋದಾಗಿರುತ್ತೆ. ಇದು ಕೃಷಿ ಇಲಾಖೆಯಲ್ಲೇ ತಂದಿರುವಂಥದ್ದು ಎರೆಹುಳ ಗೊಬ್ಬರವನ್ನು. ಇಲ್ಲಿದೆ ನೋಡಿ, ಈ ರೀತಿ ಉತ್ತಮವಾದ ಎರೆಹುಳ ಗೊಬ್ಬರ ನಿಮಗೆ ಸಿಗುತ್ತೆ. ಅದನ್ನು ನೀವು ಗಿಡದ ಬೆಳವಣಿಗೆಗೆ ಹಾಕ್ಬೋದಾಗಿರುತ್ತೆ. ಈ ಸಾವಯವ ಗೊಬ್ಬರವನ್ನು ಹಾಕೋದ್ರಿಂದ ಏನಪ್ಪ ಉಪಯೋಗ ಅಂತ ಬಂದಾಗ ನಿಮ್ಮ ಹೊಲದ ಫಲವತ್ತತೆಯನ್ನು ಹೆಚ್ಚಿಗೆ ಆಗುತ್ತೆ, ಹಾಗೆ ಗಿಡದ ಬೆಳವಣಿಗೆಯೂ ಚೆನ್ನಾಗಾಗುತ್ತೆ. ಇನ್ನು ನೋಡಿ, ತುಂಬ ಉತ್ತಮವಾಗಿ ನಮಗೆ ಮಲೆನಾಡು ರೀತಿಯಲ್ಲೇ ನಮಗೆ ಅಡಿಕೆ ಗಿಡದ ಬೆಳವಣಿಗೆ ಆಗಿದೆ. ತುಂಬ ಉತ್ಕೃಷ್ಟವಾಗಿ ಯಾವುದೇ ರೀತಿಯ ರೋಗ ಇಲ್ಲದೆ ಗಿಡದ ಬೆಳವಣಿಗೆ ಆಗ್ತಾ ಇದೆ. ಹಾಗಾಗಿ ಸಾವಯವವನ್ನು ಬಳಸಿ ಮತ್ತು ನಿಮ್ಮ ಮಣ್ಣಿನ ಫಲವತ್ತತೆ ಸಹ ಹೆಚ್ಚಾಗೋದ್ರಿಂದ ಗಿಡದ ಬೆಳವಣಿಗೆ ಹೆಚ್ಚಾಗುತ್ತೆ ಮತ್ತು ಮುಂದಿನ ದಿನಗಳಲ್ಲಿ ಇಳುವರಿ ಸಹ ಉತ್ತಮವಾಗಿ ಬರುತ್ತೆ. ಇನ್ನೊಂದು, ಈ ಅಡಿಕೆ ಕೃಷಿ ನಾಟಿ ಮಾಡುವಾಗ ಹಾಗೆ ಗಿಡದ ಆಯ್ಕೆ ತುಂಬ ಮುಖ್ಯ ಆಗುತ್ತೆ. ಈ ಗಿಡದ ಆಯ್ಕೆಗೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡಿ ಹಾಕಿದ್ದೀನಿ, ಯಾವ ರೀತಿ ಗಿಡದ ಆಯ್ಕೆ ಮಾಡ್ಕೊಳ್ಬೇಕು, ಯಾವ ಅಗಿಯನ್ನು ತರಬೇಕು ಅಂತಂದು ಆ ವಿಡಿಯೋನ ನೋಡಿ, ಆವಾಗ ನಿಮಗೆ ತುಂಬ ಅರ್ಥ ಆಗುತ್ತೆ. ಈ ರೀತಿ ಸಾವಯವ ಗೊಬ್ಬರ ಬಳಸೋದ್ರಿಂದ ತುಂಬ ಅನುಕೂಲಗಳನ್ನು ನಾವು ಈ ಅಡಿಕೆ ಕೃಷಿಯಲ್ಲಿ ಪಡಿಬೋದಾಗಿರುತ್ತೆ. ಸಾಧ್ಯವಾದಷ್ಟು ಎಲ್ಲ ಕೃಷಿಯಲ್ಲಿ ನೀವು ಸಾವಯವವಾಗಿ ಬಳಸಿ, ರಾಸಾಯನಿಕವನ್ನು ನೀವು ಆದಷ್ಟು ಬಿಡಬೇಕಾಗುತ್ತೆ. ಸಾಧ್ಯವಾದಷ್ಟು ಬಿಡಿ, ಸಂಪೂರ್ಣವಾಗಿ ಬಿಡೋಕ್ಕಾಗಲಿಲ್ಲ ಅಂದರೂ ಸಾಧ್ಯವಾದಷ್ಟು ತುಂಬ ಕಡಿಮೆ ಮಾಡುವಂಥ ಪ್ರಯತ್ನವನ್ನು ನೀವು ಮಾಡಿ. ಈ ಅಡಿಕೆ ಕೃಷಿಯಲ್ಲಿ ಅಷ್ಟೇನು ನಾವು ಸಾವಯವ ರಾಸಾಯನಿಕವನ್ನು ಕೊಡುವ ಕೊಡಬೇಕು ಅಂತ ಅವಶ್ಯಕತೆ ಇರಲ್ಲ. ಕೆಲವೊಂದು ಟೈಮಲ್ಲಿ ಮಾತ್ರ ರಾಸಾಯನಿಕ ಕೊಡಬೇಕಾಗುತ್ತೆ. ಆ ಟೈಮಲ್ಲಿ ನೀವು ಬೇಕಾದರೆ ಕೊಡಿ. ಇನ್ನು ಎಲ್ಲ ಟೈಮಲ್ಲಿ ನೀವು ರಾಸಾಯನಿಕ ಕೊಡುವ ಅವಶ್ಯಕತೆ ಇರಲ್ಲ. ಸಾವಯವವಾಗಿ ಗೊಬ್ಬರವನ್ನು ಹಾಕಿ ನೀವು ಮೇಂಟೈನ್ ಮಾಡ್ಬೋದಾಗಿರುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗಳಲ್ಲಿ ಭೇಟಿ ಮಾಡೋಣ. Thank you for watching.